ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಅದು ಬೆನ್ಸ್ ಬೆನ್ಸು.
ಬೆಂಜಾ?
ಹಾಂ ಸರ್.
ಬೆಂಜ್ ಕಂಪ್ರೆಸ್ ಅದಾ?
ಸರ್?
ಬೆಂಜ್ ಗಾಡಿನ ಅದು?
ಹಾಂ, Benz sir.
ಮಾಡಲ್ ಸರ್ ಗಾಡಿ?
Sir, two thousand three.
Ownership ಅಣ್ಣ?
ಸರ್?
ಓನರ್ಶಿಪ್ ಎಷ್ಟಿದೆ ಗಾಡಿ?
ಸರ್, ಥರ್ಡ್ ಓನರು, ನಾನು ಫೋರ್ತು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್, ರನ್ನಿಂಗ್ ಇದೆ.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ?
ಹಾಂ ಸರ್, ಒಂದು ಒಂದೂವರೆ ಲಕ್ಷ ರನ್ ಆಗಿದೆ ಸರ್.
ಒಂದು ಒಂದೂವರೆ ಹೊಡುತ್ತೆ.
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಸರ್?
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ ಸರ್, ಇಂಜಿನ್ ಎಲ್ಲ ಸೂಪರ್ ಆಗಿದೆ.
ಫೀಚರ್ಸ್ ಏನಾರ ಗಾಡಿ ಒಳಗಡೆ?
Sir, power window, power steering
ಹಾಂ.
ಮತ್ತು ಎಲೆಕ್ಟ್ರಿಕ್ ಅಡ್ಜಸ್ಟಬಲ್ ಸೀಟ್ಸು.
ಹ್ಞೂ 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 ಸೀಟ್ಸು, ಸ್ಟೇರಿಂಗ್ ಅಡ್ಜಸ್ಟ್ಮೆಂಟ್ ಎಲ್ಲ ಬರ್ತದೆ.
ಹಾಂ ಸರ್.
ಇಲ್ಲ ಡೆಂಟೋ ಕ್ರಚಸ್ ಏನಿದೆ ಗಾಡಿ?
ಸರ್, ಏನೂ ಇಲ್ಲ. ಆಮೇಲೆ ಕ್ರೂಸ್ ಮೋಡ್ ಇದೆ.
ಹ್ಞೂ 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 ಬರ್ತದಾ?
ಹಾಂ, ಕ್ರೂಸ್ ಮೋಡು. ಹಾಂ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
Sir, Tiptur, Tumakuru district, Tiptur taluk.
Tiptur taluk.
ಹ್ಞೂ.
ಅಲ್ಲೇ ಲೋಕಲ್ ಏನೋ ಗಾಡಿ ಇರೋದು?
ಹಾಂ ಸರ್, ತಿಪಟೂರು ಟೌನಲ್ಲೇ ಇದೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಎರಡು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದೀನಿ ಸರ್.
ಎರಡು?
ಎರಡು ಲಕ್ಷದ ಎಂಬತ್ತು ಸಾವಿರ.
ಎರಡು ಎಂಬತ್ತು ಹೇಳ್ತೀರಾ?
ಹಾಂ, ಹೆಚ್ಚು ಕಡಿಮೆ ಕೊಡ್ತೀನಿ ನಾನು.
ಹೆಚ್ಚು ಕಮ್ಮಿ ಮಾಡ್ತೀರಾ?
ಹೌದು.
ಫೈನಲ್ ಎಷ್ಟು ಆಗ್ತದೆ ಗಾಡಿ ಇದು?
ಸರ್?
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಫೈನಲ್ ಎರಡು ಎಂಬತ್ತು, ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀನಿ.
ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ.
ಹಾಂ.
ಬೆಂಜ್ ಬೆಂಜ್ ಅಲ್ಲ ಗಾಡಿ?
Benz C two hundred ಅಂತ ಸರ್ ಅದು.
Two hundred, okay okay. ಎರಡು ಸಾವಿರದ ಎರಡು ಸಾವಿರದ ಮೂರು ಮಾಡಲಾ?
ಹಾಂ, ಎರಡು ಸಾವಿರದ ಮೂರು ಮಾಡಲ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅಲ್ಲಿ ಇದೆ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಓನರ್ಶಿಪ್ ಎಷ್ಟು ಅಂದ್ರೆ ಅಣ್ಣ?
ಸರ್, ತರ್ಡ್ ಓನರು, ನಾನು ಫೋರ್ತ್ ಓನರು. ಇವಾಗ ಏನಾರ ತಗೊಂಡ್ರೆ ಫಿಫ್ತ್ ಓನರ್ ಆಗುತ್ತೆ.
ಓಕೆ ಓಕೆ ಎರಡು ಎಂಬತ್ತು ಹೇಳ್ತೀರಾ, ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹಾಂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯಿತು ಸರ್, ಖಂಡಿತವಾಗ್ಲೂ ಮಾಡ್ತೀನಿ.
Thank you.
Okay okay.